ನಮಸ್ಕಾರ, Kirik Keerthi ಅಂತ. ಪಿ ಯು ಸಿ ಮತ್ತು ಎಸ್ ಎಲ್ ಸಿ results ಫಲಿತಾಂಶ ರೆಡಿ ಆಗ್ತಾ ಇದೆ. ಇನ್ನೇನು ಫಲಿತಾಂಶ ಬಂದ್ಬಿಡುತ್ತೆ. ಒಂದು ಕಡೆ ಮಕ್ಕಳಲ್ಲಿ ಸಿಕ್ಕಾಪಟ್ಟೆ ಟೆನ್ಷನು, ಅಯ್ಯಯ್ಯೋ ನಾನು ಪಾಸ್ ಆಗ್ತೀನಾ, ಫೇಲ್ ಆಗ್ತೀನಾ, ರ್ಯಾಂಕ್ ಬರ್ತೀನಾ, ಡಿಸ್ಟಿಂಕ್ಷನ್ ಬರ್ತೀನಾ, ಫಸ್ಟ್ ಕ್ಲಾಸ್ ಬರ್ತೀನಾ, ಆ ಕಡೆ ಟೆನ್ಷನು. ಇನ್ನೊಂದು ಕಡೆ ಪೇರೆಂಟ್ಸ್ಗೆ ನನ್ನ ಮಗಳ ಭವಿಷ್ಯ ಏನಾಗುತ್ತೆ, ನನ್ನ ಮಗನ ಭವಿಷ್ಯ ಏನಾಗುತ್ತೆ, ಎಸ್ ಎಲ್ ಸಿಲಿ ಫೇಲ್ ಆಗಿಬಿಟ್ರೆ ಏನು ಮಾಡೋದು, ಅಪ್ಪಿ ತಪ್ಪಿ ಕಮ್ಮಿ ಮಾರ್ಕ್ಸ್ ಬಂದುಬಿಟ್ರೆ ಸೈನ್ಸಿಗೆ ಸೀಟ್ ಸಿಗದೇ ಇದ್ದರೆ ಏನು ಮಾಡೋದು, ಅಥವಾ ಪಿ ಯು ಸಿಯಲ್ಲಿ ಕಮ್ಮಿ ಮಾರ್ಕ್ಸ್ ಬಂದುಬಿಟ್ರೆ ಸಿ ಇ ಟಿಯಲ್ಲಿ ರ್ಯಾಂಕಿಂಗ್ ಮಿಸ್ ಆಗಿ ಇಂಜಿನಿಯರಿಂಗಿಗೆ ಸೀಟ್ ಸಿಗದಿದ್ದರೆ ಏನು ಮಾಡೋದು, ಹೀಗೆ ಬೇರೆ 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 ಥರದ ಟೆನ್ಷನ್ನು ಅಪ್ಪ ಅಮ್ಮನಿಗೆ. ಮಕ್ಕಳಿಗೊಂಥರ ಟೆನ್ಷನ್ನು, ಅಪ್ಪ ಅಮ್ಮನಿಗೊಂಥರ ಟೆನ್ಷನ್ನು. ಟೆನ್ಷನ್ ಇರಲೇಬೇಕು ಖಂಡಿತವಾಗ್ಲೂ. ಅದರಲ್ಲೂ ಪೇರೆಂಟ್ಸ್ಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ, ಎರಡನೇ ಮಾತೇ ಇಲ್ಲ. ಯಾಕಂತಂದರೆ ತುಂಬ ಕಷ್ಟಪಟ್ಟು ಓದಿಸಿದಾಗ ಮಕ್ಕಳು ಸರಿಯಾಗಿ ರಿಸಲ್ಟ್ಸ್ ಕೊಡಲಿಲ್ಲ ಅಂತಂದಾಗ ಹಂಡ್ರೆಡ್ ಪರ್ಸೆಂಟ್ ಅಪ್ಪ ಅಮ್ಮನಿಗೆ ಬೇಜಾರಾಗುತ್ತೆ. ಆದರೆ ಆ ಒತ್ತಡದಲ್ಲಿ ಮಕ್ಕಳನ್ನು ಕೂರಿಸಿ, ನೀನು ಪಾಸ್ ಆಗಲೇಬೇಕು, ನೀನು ರ್ಯಾಂಕ್ ಬರಲೇಬೇಕು, ನೀನು ಹಿಂಗೆ ಓದಲೇಬೇಕು ಅಂತ ಓದಿಸಿ ರಿಸಲ್ಟಲ್ಲಿ ಸ್ವಲ್ಪ ಎಡವಟ್ಟಾದರೆ ಅಥವಾ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ಆ ಮಕ್ಕಳ ಮೇಲೆ ಪ್ರೆಷರ್ ಹಾಕಬೇಡಿ. ಅವರಿಂದಾಗಿ ನಿಮಗೆ ಸಿಕ್ಕಾಬಟ್ಟೆ ಅವಮಾನ ಆಯಿತು ಅನ್ನೋ ಥರ ಅವರ ಎದುರುಗಡೆ ಬಿಂಬಿಸಬೇಡಿ. ನಿಜವಾಗ್ಲೂ ಅದು ಮಕ್ಕಳ ಮನಸ್ಸಲ್ಲಿ ತುಂಬ ಆಘಾತ ತುಂಬ ಆಘಾತ ಮಾಡುತ್ತೆ. ಯಾಕಂದರೆ ಹತ್ತು ವರ್ಷದ ಮಾಧ್ಯಮ ಎಕ್ಸ್ಪೀರಿಯನ್ಸ್ನಲ್ಲಿ ಸ ನಾನು ಸಾಕಷ್ಟು ಕೇಸ್ಗಳನ್ನು ಇಂಥದ್ದನ್ನು ನೋಡಿದ್ದೀನಿ. ಸಾಕಷ್ಟು ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಥವಾ ಹೊಳೆಗೆ ಹಾರೋದು, ಬಾವಿಗೆ ಹಾರೋದು, ನೇಣ ಹಾಕ್ಕೊಳ್ಳೋದು, ವಿಷ ಕುಡಿಯೋದು, ಈ ಥರದನ್ನು ಮಾಡಿರೋದು ಫೇಲ್ ಆಗಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅಪ್ಪ ಅಮ್ಮ ಕೊಡುವ ಟಾರ್ಚರ್, ನಿನ್ನಿಂದ ನಮ್ಗೆ ಅವಮಾನ ಆಯಿತು, ನಿನ್ನಿಂದ ನಮಗೆ ತಲೆ ಎತ್ಕೊಂಡು ತಿರುಗಾಡೋ ಹಾಗಿಲ್ಲ ಅಂತೆಲ್ಲ ಹೇಳಿ ಹೇಳಿ ನನ್ನಿಂದ ನಮ್ಮ ಅಪ್ಪ ಅಮ್ಮ ಯಾಕೆ ಅವಮಾನ ಪಡಬೇಕು ಅಥವಾ ಅನು ಅವಮಾನವನ್ನು ಅನುಭವಿಸ್ಬೇಕು ಅಂತ ಹೇಳಿ ಎಷ್ಟೋ ಜನ ಮಕ್ಕಳು ಆತ್ಮಹತ್ಯೆಗೆ ಕೈ ಹಾಕ್ತಾರೆ. ದಯವಿಟ್ಟು ಆ ಥರ ಒಂದು ಸಿಚುವೇಶನ್ನ ಮನೇಲಿ ಕ್ರಿಯೇಟ್ ಮಾಡಬೇಡಿ, ಆ ಥರ ಒಂದು ಬಿಂಬಿಸಬೇಡಿ ಮಕ್ಕಳಲ್ಲಿ, ಅವರಿಂದಾಗಿ ನಿಮ್ಗೆ ಅವಮಾನ ಆಗ್ತಿದೆ ಅನ್ನೋ ಥರ. ಅದು ಮಕ್ಕಳಲ್ಲಿ ತುಂಬ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಆಘಾತ ಮಾಡುತ್ತೆ. ಇನ್ನು ಮಕ್ಕಳಿಗೆ ಹೇಳೋದಿಷ್ಟೇ, ಮಕ್ಕಳೇ ನೀವೀಗ ಎಸ್ ಎಲ್ ಸಿನೋ ಪಿ ಯು ಸಿನೋ ಮುಗಿಸ್ತಿದ್ದೀರಿ, ಸ್ವಲ್ಪ ಮಾರ್ಕ್ಸ್ ಕಮ್ಮಿ ಬರಬಹುದು ಅಥವಾ ಅದ್ಭುತವಾಗಿ ಮಾರ್ಕ್ಸ್ ಬರ್ಬೋದು. ಅದ್ಭುತವಾದ ಮಾರ್ಕ್ಸ್ ಬಂದರೆ ಸಂತೋಷ, ನಿಮ್ಮ ಮುಂದಿನ ಹಾದಿ ತುಂಬ ಸುಗಮ ಆಯಿತು. ಆದರೆ ಮಾರ್ಕ್ಸ್ ಕಮ್ಮಿ ಬಂತು ಅಥವಾ ಫೇಲ್ ಆದ್ರಿ ಅನ್ನೋ ಕಾರಣಕ್ಕೆ ನಿಮ್ಮ ಲೈಫೇ ಮುಗೀತು ಅಂತ ಖಂಡಿತ ಅನ್ಕೋಬೇಡಿ. ಸಾಕಷ್ಟು ಜನ ಡ್ರಾಪ್ಔಟ್ಸ್ ಮತ್ತು ಫೇಲ್ ಆದವರು ಇವತ್ತು ಜೀವನದಲ್ಲಿ ಬಹಳ ದೊಡ್ಡ ದೊಡ್ಡ ಅಚೀವರ್ಗಳಾಗಿದ್ದಾರೆ. ಸಚಿನ್ ತೆಂಡೂಲ್ಕರ್ ಇರ್ಬೋದು, ಕಪಿಲ್ ದೇವ್ ಇರಬಹುದು, ಅಂಬಾನಿಯವರ ಮಗ ಮುಖೇಶ್ ಅಂಬಾನಿ ಅವರಿರಬಹುದು, ಅದಾನಿ ಅವರಿರಬಹುದು, ಸಲ್ಮಾನ್ ಖಾನ್ ಇರಬಹುದು, ಅಮೀರ್ ಖಾನ್ ಇರಬಹುದು, ಐಶ್ವರ್ಯ ರೈ ಇರಬಹುದು, ಇವರೆಲ್ಲರೂ ಡ್ರಾಪ್ಔಟ್ಸೇ. ಸ್ಕೂಲ್ ಡ್ರಾಪ್ಔಟ್ಸ್ ಆಗಿ, ಕೆಲವರು ಫೇಲ್ ಆಗಿ, ಆದರೆ ಇವತ್ತು ವಿಶ್ವದಾದ್ಯಂತ ಅವ್ರು ಯಾರು ಅಂತ ಪ್ರಪಂಚಕ್ಕೆ ಗೊತ್ತು. ನೀವು ಇಲ್ಲಿಗೆ ಮುಗಿದು ಹೋಯಿತು, ಒಂದು ಎಸ್ ಎಲ್ ಸಿ ಅಥವಾ ಒಂದು ಪಿ ಯು ಸಿ ನಿಮ್ಮ ಭವಿಷ್ಯವನ್ನು ಬರೆದು ಬಿಡುತ್ತೆ ಅಂತ ಖಂಡಿತ ಅನ್ಕೋಬೇಡಿ. ಈಗ ಸಪ್ಲಿಮೆಂಟ್ರೀಸ್ ಇಮಿಡಿಯೇಟಾಗಿ ಬರುತ್ತೆ, ಚೆನ್ನಾಗಿ ಓದಿ, ಚೆನ್ನಾಗಿ ಬರೀರಿ. ನಿಜವಾಗ್ಲೂ ಮಾರ್ಕ್ಸ್ಗಳು ಮತ್ತು ಎಜುಕೇಷನ್ ತುಂಬ ಇಂಪಾರ್ಟೆಂಟ್. ಆದರೆ ಅದನ್ನೇ ಬದುಕು, ಅದೇ ಜೀವನ, ಅದರಿಂದಾನೇ ನಮ್ಮ ಲೈಫ್ ನಡಿಬೇಕು ಅಂತ ಖಂಡಿತ ಅನ್ಕೋಬೇಡಿ. ಒಬ್ಬ ಮನುಷ್ಯನಿಗೆ ಬದುಕುವ ಕಲೆ ಗೊತ್ತಿದ್ರೆ, ಬದುಕೋಕೆ ತಲೆ ಇದ್ದರೆ ಖಂಡಿತವಾಗ್ಲೂ ಅದ್ಭುತವಾಗಿ ಬದುಕ್ಬೋದು. ಇಲ್ಲಿ ಏನಾದರೂ ಸಾಧಿಸೋಕೆ ಸಾಕಷ್ಟು ಅವಕಾಶಗಳಿರುತ್ತೆ. ಈಗ ನಾನು ಹೇಳೋದು ಸ್ವಂತ ನನ್ನ ಮನೆಯದೇ ಎಕ್ಸ್ಪೀರಿಯನ್ಸ್ ತೊಗೊಂಡ್ರೆ, ನನ್ನ ಸ್ವಂತ ತಮ್ಮ ಸಹಿತ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಅಟೆಂಪ್ಟ್ನಲ್ಲಿ ಫೇಲ್ ಆದ, ಬಟ್ ತಲೆ ಕೆಡ್ಸ್ಕೊಳ್ಳಿಲ್ಲ, ಕಷ್ಟಪಟ್ಟು ಓದ್ದ, ಸಪ್ಲಿಮೆಂಟ್ರಿಯಲ್ಲಿ ಪಾಸ್ ಆದ. ಇವತ್ತು ಬಹಳ ದೊಡ್ಡ ಯೂನಿವರ್ಸಿಟಿಯಲ್ಲಿ ಲೈಬ್ರರಿಯನ್ ಆಗಿದ್ದಾನೆ. ಹಾಗೆ ಇನ್ನೊಬ್ಬ ತಮ್ಮ, ಅವನು ಸಹಿತ ಅವನ ಜೊತೆಲೇ ಓದ್ತಿದ್ದವನು, ಅವನು ಫಸ್ಟ್ ಅಟೆಂಪ್ಟ್ನಲ್ಲಿ ಎಸ್ ಎಲ್ ಸಿ ಫೇಲ್ ಆದರೂ ಸಹಿತ ಇವತ್ತು ಪ್ರತಿಷ್ಠಿತ ನ್ಯೂಸ್ ಚಾನಲ್ನಲ್ಲಿ ಸೀನಿಯರ್ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಅಂದರೆ ಅಲ್ಲಿಗೆ ಬದುಕು ಮುಗಿದು ಹೋಯಿತು ಅಂತ ಖಂಡಿತ ಅನ್ಕೋಬೇಡಿ. ಅದು ಒಂದು ಘಟ್ಟ ಅಷ್ಟೇ. ಆ ಘಟ್ಟದಲ್ಲಿ ಸಾಕಷ್ಟು ಬೇರೆ ಬೇರೆ ಕಾರಣಗಳಿಗೆ ನಿಮ್ಗೆ ಓದೋಕ್ಕಾಗಿರಲ್ಲ, ಅಥವಾ ಕಾನ್ಸಂಟ್ರೇಟ್ ಮಾಡೋಕ್ಕಾಗಿರಲ್ಲ, ಅಥವಾ ನಿಮ್ಮ ತಲೆಗೆ ಹೋಗಿರಲ್ಲ, ಅಥವಾ ನೀವು ಓದಿರೋದು ಎಕ್ಸಾಮ್ನಲ್ಲಿ ಬಂದಿರೋದಿಲ್ಲ, ಹಿಂಗೇನೋ ಆಗಿರುತ್ತಷ್ಟೇ. ಅದಕ್ಕೆ ದಯವಿಟ್ಟು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಅಪ್ಪ ಅಮ್ಮನ ಕನ್ವಿನ್ಸ್ ಮಾಡಿ, ಇಲ್ಲಪ್ಪ ನನ್ನಿಂದ ತಪ್ಪಾಗಿದೆ, ನಾನು ಚೆನ್ನಾಗಿ ಓದ್ತೀನಿ, ಮುಂದೆ ನಿಮ್ಮ ಭರವಸೆ ಈಡೇರಿಸ್ತೀನಿ ಅಂತ ಹೇಳಿ. ಹಾಗೆ ಪೇರೆಂಟ್ಸ್ ಸಹಿತ ದಯವಿಟ್ಟು ಮಕ್ಕಳ ಮೇಲೆ ಪ್ರೆಷರ್ ಹಾಕಬೇಡಿ. ಆ ಪ್ರೆಷರ್ ನಿಜವಾಗ್ಲೂ ಅವ್ರಿಗೆ ತುಂಬ ಕಾಡೋಕ್ಕೆ ಶುರುವಾಗುತ್ತೆ. ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕು. ಎರಡು ಸಾವಿರದ ಹನ್ನೆರಡರಲ್ಲಿ ರುಕ್ಮಿಣಿ ರಾಯರ್ ಅಂತ ಒಬ್ಬರು I A S topper ಆಗ್ತಾರೆ. ನಿಮಗೆ ನೀವು ಅವ್ರ ಬಗ್ಗೆ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. Rukmini R I A R Rayar ಅಂತಿದ್ದಾರೆ, ಗೂಗಲ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಅವರು ಆರನೇ ಕ್ಲಾಸ್ ಫೇಲ್ ಆಗಿದ್ದರು. ಆರನೇ ಕ್ಲಾಸ್ ಫೇಲ್ ಆಗಿದ್ದಂಥವ್ರು ಅವರು. ಆದರೆ ಇವತ್ತು ಅಂದರೆ ಸ ಈಗ I A S officer ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ I A S topper ಆಗಿದ್ರು ಅವರು. ಅಂದರೆ ಫೇಲ್ ಆದಾಗ ನನ್ನ ಲೈಫ್ ಅಲ್ಲಿಗೆ ಮುಗೀತು ಅಂತ ಹೋಗಿದ್ರೆ ಅವರು I A S topper ಆಗೋಕ್ಕೆ ಸಾಧ್ಯ ಇರ್ತಿಲ್ಲ. ಅಂಥವರು ನಿಮ್ಮ ಮಕ್ಕಳಿಗೆ ಆದರ್ಶ ಆಗಬೇಕು. ನೀವು ತಂದೆ ತಾಯಿ ತುಂಬ ಮೆಚೂರ್ಡ್ ಆಗಿ ಬಿಹೇವ್ ಮಾಡಬೇಕು. ಯಾರೋ ಚಿಕ್ಕಮ್ಮ, ಯಾರೋ ಚಿಕ್ಕಪ್ಪ ಅಥವಾ ಈ ರಿಸಲ್ಟ್ ಟೈಮಲ್ಲಿ ಮಾತ್ರ ಎಚ್ಚೆತ್ತುಕೊಳ್ಳುವ ಪೇ ಕೆಲವರು ನೆಂಟರು ಮತ್ತು ಇಷ್ಟರು. ಅಂದರೆ ಮಗ ಯಾರ್ದೋ ಮಕ್ಕಳ ರಿಸಲ್ಟ್ ಇದೆ ಅಂದಾಗ ಅಲರ್ಟ್ ಆಗ್ಬಿಟ್ಟು, ಏನಾಯ್ತು ನಿಮ್ಮ ಮಗನ ರಿಸಲ್ಟು, ನಿಮ್ಮ ಮಗ ಪಾಸ, ನಿಮ್ಮ ಮಗನ ರ್ಯಾಂಕ, ನನ್ನ ಮಗಳದ್ದು ಇಷ್ಟು ಬಂದಿದೆ ಅಂಥವ್ರಿಗೆ ದಯವಿಟ್ಟು ತಲೆ ಕೊಡಬೇಡಿ. ಅವ್ರು ಬೇರೆ ಸಮಯದಲ್ಲಿ ನಿಮ್ಮ ಸುತ್ತ ಇರೋದಿಲ್ಲ, ಅವ್ರು ಬೇರೆ ಸಮಯದಲ್ಲಿ ನಿಮ್ಮ ಮಕ್ಕಳ ಒಳಿತನ್ನು ಬಯಸೋದಿಲ್ಲ. ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ನಿಮ್ಮ ಮಕ್ಕಳ ಮೇಲೆ ಪ್ರೆಷರ್ ಹಾಕಬೇಡ್ರಿ. ಯಾಕಂದರೆ ಇದು ನಿಮ್ಮ ಸುಂದರವಾದ ಕುಟುಂಬ, ನೀವು ನಿಮ್ಮ ಮಕ್ಕಳು, ಆ ಒಂದು ಅದ್ಭುತ ಪ್ರಪಂಚ, ಆ ಒಂದು ಅದ್ಭುತ ಮೌಲ್ಡ್ನೊಳಗೆ ಅದ್ಭುತವಾಗಿ ಅವರ ಜೀವನವನ್ನು ಸದೃಢವಾಗಿ ಕಟ್ಟೋ ಪ್ರಯತ್ನವನ್ನು ಮಾಡಬೇಕು. ಅದನ್ನು ಹೊರತುಪಡಿಸಿ ನೀವು ಯಾರನ್ನೋ ಮೆಚ್ಚೋಕ್ಕೋಸ್ಕರ ಅಥವಾ ಯಾರ್ದೋ ಮಕ್ಕಳಿಗೆ ಅದ್ಭುತ ಮಾರ್ಕ್ಸ್ ಬಂತು ಅನ್ನೋ ಕಾರಣಕ್ಕೆ ಅದು ನಿಮಗೆ ಅವಮಾನ ಅಂತ ಅಂದ್ಕೊಂಡು ನಿಮ್ಮ ಮಕ್ಕಳನ್ನ ನೀವು ಅವಮಾನ ಮಾಡಿದ್ರೆ ಅದು ನಾಳೆ ಇನ್ನಷ್ಟು ಕೆಟ್ಟ ಪರಿಣಾಮಗಳನ್ನು ಬೀರಬಹುದು. ಅಥವಾ ನೀವು ಅವರಿಗೆ ಕೆಟ್ಟ ಕೆಟ್ಟವರಾಗಿ ಕಾಣ್ಬೋದು, ನೀವು ಅವ್ರಿಗೆ ವಿಲನ್ ಥರ ಕಾಣ್ಬೋದು. ಯಾವತ್ತೂ ಒಬ್ಬ ಅಪ್ಪ ಹೀರೋ ಆಗೇ ಕಾಣಬೇಕು, ಒಬ್ಬಳ ಅಮ್ಮ ಹೀರೋಯಿನ್ ಆಗೇ ಕಾಣಬೇಕು ಮಕ್ಕಳಿಗೆ. ಸೊ ಆ ಥರದ ಅಪ್ಪ ಅಮ್ಮ ನೀವಾಗಿರಲಿ.
ನೆಂಟರಿಷ್ಟರನ್ನ ಮೆಚ್ಚಿಸೋ ಕಾರಣಕ್ಕೆ ನಿಮ್ಮ ಮಕ್ಕಳನ್ನು ದೂಷಿಸಬೇಡಿ. ಅವರ ಈ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ರಿಸಲ್ಟ್ ಅವ್ರ ಜೀವನಕ್ಕೆ ಪ್ರಮುಖ ಘಟ್ಟ ಅನ್ನೋದು ನಿಜಾನೇ ಆದರೂ, ಆದರೆ ಇಲ್ಲಿಗೆ ಅದು ಮುಗಿದು ಹೋಗುತ್ತೆ ಅಂತ ಖಂಡಿತ ಅಲ್ಲ. ಇದಿನ್ನೂ ಆರಂಭ, ಇನ್ನೂ ಹೆಚ್ಚು ಹೆಚ್ಚು ಸಾಧಿಸೋದಿರುತ್ತೆ ಆ ಮಕ್ಕಳು. ಆ ಹೆಚ್ಚು ಹೆಚ್ಚು ಸಾಧಿಸೋದ್ರ ಕಡೆಗೆ ಬರೀ ಎಜುಕೇಷನ್, ಬರೀ ವಿದ್ಯಾಭ್ಯಾಸ ಮಾತ್ರ ಅಲ್ಲದೆ, ಬರೀ ಡಾಕ್ಟರ್ ಇಂಜಿನಿಯರ್ ಮಾತ್ರ ಅಲ್ಲದೆ, ಅವರ ಕಲೆ, ಅವ್ರ ನಟನೆಯಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಡ್ಯಾನ್ಸಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಸ್ಪೋರ್ಟ್ಸ್ನಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಕ್ರಿಕೆಟ್ನಲ್ಲಿ ಇಂಟ್ರೆಸ್ಟ್ ಇರ್ಬೋದು, ಬೇರೆ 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 ಫೀಲ್ಡ್ನಲ್ಲಿ ಇಂಟ್ರೆಸ್ಟ್ ಇರ್ಬೋದು. ಅದ್ರ ಕಡೆಗೂ ಸ್ವಲ್ಪ ಗಮನ ಕೊಡಿ. ಎಲ್ಲರೂ ಇಂಜಿನಿಯರ್ಸು, ಎಲ್ಲರೂ ಡಾಕ್ಟ್ರೇ ಆಗಿಬಿಟ್ರೆ ಪ್ರಪಂಚ ತುಂಬ ಬರೀ ಇಂಜಿನಿಯರ್ ಡಾಕ್ಟರ್ಗಳೇ ತುಂಬಿಕೊಂಡಿರ್ತಾರೆ. ಅವ್ರ ಇಂಟ್ರೆಸ್ಟ್ ಏನಿದೆ ಕೇಳಿ, ಅದ್ರ ಕಡೆ ಅವರು ಅವರು ಕಾನ್ಸಂಟ್ರೇಟ್ ಮಾಡೋದ್ರ ಕಡೆಗೆ ನೀವು ಪೇರೆಂಟ್ಸ್ಗಳು ಗಮನ ಹರಿಸಿ. ಯಾಕಂದರೆ ನಾನು ಈ ಹಂತವನ್ನೆಲ್ಲ ದಾಟಿ ಬಂದವನು. ನಾನು ಎಸ್ ಎಲ್ ಸಿಯಲ್ಲಿ ಕೇವಲ ಐವತ್ನಾಲ್ಕು ಪರ್ಸೆಂಟ್ ಮಾರ್ಕ್ಸ್ ತೊಗೊಂಡವನು. ಇವತ್ತೇನೋ ಸಾಧಿಸಿದ್ದೀನಿ ಅಂತಲ್ಲ, ಬಟ್ ಪ್ರಪಂಚಕ್ಕೆ ನಾನು ಯಾರು ಅಂತ ಗೊತ್ತು ಅನ್ನೋ ಲೆವೆಲ್ಗಾದರೂ ಬೆಳೆದಿದ್ದೀನಿ. ಹಾಗಾಗಿ ಆ ಮಾರ್ಕ್ಸ್ಗಳು ತುಂಬ ಇಂಪಾರ್ಟೆಂಟ್ ಆಗೋದಿಲ್ಲ. ಆದರೆ ನಿಮ್ಮ ನೀವು ಪೇರೆಂಟ್ಸ್ ಆದವರು ಅಥವಾ ಅವರ ಸಂಬಂಧಿಗಳು ಅಂತ ಯಾರಿರ್ತೀರಿ, ಅವರನ್ನು ಕೆಟ್ಟದಾಗಿ ನೋಡಿದೆ, ಅವರನ್ನು ಅವಮಾನಿಸಿದೆ, ಅವರು ಅವರು ಎತ್ತರ ಎತ್ತರಕ್ಕೆ ಬೆಳಿಬೇಕು ಅನ್ನೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ. ದಯವಿಟ್ಟು ಇದು ನನ್ನ ಕಡೆಯಿಂದ ನಿಮ್ಮಲ್ಲಿ ಬೇಡಿಕೆ. ಮಕ್ಕಳೇ, ಒಳ್ಳೆ ಮಾರ್ಕ್ಸ್ ಬರುತ್ತೆ, ಇವತ್ತಲ್ಲ ನಾಳೆ, ತಲೆನೇ ಕೆಡ್ಸ್ಕೊಬೇಡಿ, ಭವಿಷ್ಯ ಇಲ್ಲಿಗೆ ನಿಂತಿಲ್ಲ. ಅದ್ಭುತವಾಗಿ ಓದಿ, ಅದ್ಭುತವಾಗಿ ಬೆಳೀರಿ. ನಿಮ್ಮ ಆಸೆ ಏನಿದೆ ಅದನ್ನು ನಿಮ್ಮ ಅಪ್ಪ ಅಮ್ಮ ಹತ್ರ ಓಪನ್ ಆಗಿ ಹೇಳಿ, ನಾನು ಇದನ್ನು ಮಾಡಬೇಕು, ಇದನ್ನು ಆಗಬೇಕು ಅಂತ. ಖಂಡಿತ ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.